ನಮಸ್ಕಾರ ರೀ ಎಲ್ಲ ಯು ಕೆಯ ತಿಂಡಿ ಮಂದಿಗೆ. ಇವತ್ತಿನ ಹೊಸ ವಿಡಿಯೋಗೆ, ಈ ತಿಂಡಿ ಕಣದ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಯು ಕೆ ಹುಡುಗ, ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮುಂದೆ ಬರ್ತಕ್ಕಂತಹ ಐವತ್ತೈದು ಎಚ್ ಪಿಯ ತಿಂಡಿ ಕಣ ಎಲ್ಲಿದೆ, ಯಾವಾಗಿದೆ, ಇದು ಫುಲ್ ತಿಂಡಿಲೇ ನಡೀತಾ ಇದೆ ಕಣ. ಇಲ್ಲಿ ಪ್ರಥಮ ಬಹುಮಾನ hundred C C H F deluxe bike ಇದೆ. ಹಾಗೆ ಇನ್ನೂ ಮೂರು ಬಹುಮಾನಗಳನ್ನಿದೆ. ಎಷ್ಟಿದೆ ಮತ್ತು ರೀ ಪ್ರವೇಶ ಫೀ ಎಷ್ಟು ಮತ್ತು ಯಾವ ತಾರೀಕಿನಂದಿದೆ ಮತ್ತು ಯಾವ ಊರಲ್ಲಿದೆ ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡಿಕೊಂಡು ಬರೋಣ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ನಮ್ಮ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋ, ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ಪ್ರವೇಶ ಫೀ ನೋಡೋದಾದರೆ ಎರಡು ಸಾವಿರದ ಐದು ನೂರ ಒಂದು ರೂಪಾಯಿ ಈ ಪ್ರವೇಶ ಫೀ ಇದೆ ಫ್ರೆಂಡ್ಸ್. ಹಾಗೂ ರೀ ಎಂಟ್ರಿಯ ಪ್ರವೇಶ ಫೀ ಹದಿನೈದು ನೂರು ರೂಪಾಯಿ ರೀ ಎಂಟ್ರಿಯ ಪ್ರವೇಶ ಫೀ ಇದೆ. ಮತ್ತು ಇದು ಸ್ಥಳ ನೋಡೋದಾದರೆ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ರಾಮೇಶ್ವರ ಶ್ರಾವಣ ಮಾಸದ ನಿಮಿತ್ತವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ಈ ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ರಾಮೇಶ್ವರ ದೇವಸ್ಥಾನದ ಹತ್ತಿರ ನಿಡೋಣಿ ತಾಲೂಕು ಬಬಲೇಶ್ವರ ಜಿಲ್ಲಾ ವಿಜಯಪುರ ಈ ಗ್ರಾಮ ನಿಡೋಣಿ ಗ್ರಾಮದಲ್ಲಿ ಈ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಪ್ರಥಮ ಬಹುಮಾನ ಒಂದು hundred C C H F deluxe ಬೈಕ್ನ ಇಟ್ಟಿದ್ದಾರೆ. ಹಾಗೂ ದ್ವಿತೀಯ ಬಹುಮಾನ ಮೂವತ್ತು ಸಾವಿರದ ಒಂದು ರೂಪಾಯಿಯನ್ನು ಇಟ್ಟಿದ್ದಾರೆ. ತೃತೀಯ ಬಹುಮಾನ ಇಪ್ಪತ್ತು ಸಾವಿರದ ಒಂದು ರೂಪಾಯಿಯನ್ನು ಇಟ್ಟಿದ್ದಾರೆ. ಹಾಗೆ ಚತುರ್ಥಿಯ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿಯನ್ನು. ಹೀಗೆ ಇಲ್ಲಿ ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಪ್ರಥಮ ಬಹುಮಾನ ಎಚ್ ಎಫ್ ಬೈಕ್, ದ್ವಿತೀಯ ಬಹುಮಾನ ಮೂವತ್ತು ಸಾವಿರದ ಒಂದು ರೂಪಾಯಿ ಹಾಗೂ ತೃತೀಯ ಬಹುಮಾನ ಇಪ್ಪತ್ತು ಸಾವಿರದ ಒಂದು ರೂಪಾಯಿ, ಚತುರ್ಥಿಯ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ. ಮತ್ತು ಇಲ್ಲಿ ಪ್ರವೇಶ ಫೀ ಎರಡು ಸಾವಿರದ ಐದುನೂರ ಒಂದು ರೂಪಾಯಿ ಪ್ರವೇಶ ಫೀ ಇದೆ. ಹಾಗೂ ರೀ ಎಂಟ್ರಿಯ ಪ್ರವೇಶ ಫೀ ಹದಿನೈದು ನೂರು ರೀ ಎಂಟ್ರಿಯ ಪ್ರವೇಶ ಫೀ ಇದೆ ಫ್ರೆಂಡ್ಸ್. ಇಲ್ಲಿ ಸೂಚನೆಗಳನ್ನು ನೋಡೋದಾದರೆ ದಿನಾಂಕ ಯಾವಾಗಪ್ಪ ಅಂದರೆ ಇಪ್ಪತ್ತನೇ ತಾರೀಕಿನಂದು ಈ ಕಣ ನಡೆಯುತ್ತೆ ಫ್ರೆಂಡ್ಸ್. ಇಲ್ಲಿ ಕಡ್ಡಾಯವಾಗಿ ಗಾಡಿಗಳು ಹತ್ತೊಂಬತ್ತನೇ ತಾರೀಕಿಗೆ ರಾತ್ರಿ ಇರಬೇಕಂತ ಫ್ರೆಂಡ್ಸ್. ಮತ್ತು ಟ್ರ್ಯಾಕ್ಟರ್ ತೂಕದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದರೆ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ ಫ್ರೆಂಡ್ಸ್. ಕಮಿಟಿಗೆ ತೂಕದಲ್ಲಿ ಏನಾದರೂ ಸಂಶಯ ಬಂದರೆ ಮಾತ್ರ ಇನ್ನೊಮ್ಮೆ ತೂಕ ಮಾಡಿಸು ಮಾಡಿಸುತ್ತಾರೆ ಫ್ರೆಂಡ್ಸ್. ಹಾಗೂ ಕಂಪ್ನಿಯ ಹುಕ್ ಬಾಕ್ಸ್ ಇರಬೇಕು, ಇಪ್ಪತ್ನಾಲ್ಕರಿಂದ ಮೂವತ್ತು ಇಂಚು ಇರಬೇಕು ಫ್ರೆಂಡ್ಸ್. ಮತ್ತು ರೀ ಎಂಟ್ರಿಗೆ ಹದಿನೈದು ನೂರು ರೂಪಾಯಿ ಇರುತ್ತೆ. ಮತ್ತು ಟ್ರ್ಯಾಕ್ಟರ್ ತೂಕ ನಾಲ್ಕು ಟನ್ ಎಂಟು ಕ್ವಿಂಟಲ್ ಇರಬೇಕು ಫ್ರೆಂಡ್ಸ್. ಟ್ರ್ಯಾಕ್ಟರ್ ಟನ್ ನಾಲ್ಕು ಟನ್ ಎಂಟು ಕ್ವಿಂಟಲ್ ಮಾತ್ರ ಇರಬೇಕು. ಟ್ರ್ಯಾಕ್ಟರ್ ಟೈರ್ ನಂಬರ್ ಹದಿನಾರು ಪಾಯಿಂಟ್ ಜೀರೋ ಒಂಬತ್ತು ಪಾಯಿಂಟ್ ಇಪ್ಪತ್ತೆಂಟು ಮಾತ್ರ ಅವಕಾಶವಿದೆ ಫ್ರೆಂಡ್ಸ್. ಒಂದು ಗಾಡಿಗೆ ಒಬ್ಬರೇ ಚಾಲಾಯ್ ಚಲಾಯಿಸಬೇಕು ಫ್ರೆಂಡ್ಸ್. ಒಬ್ಬ ಡ್ರೈವರ್ ಒಂದೇ ಗಾಡಿಗೆ ಚಲಾಯಿಸಬೇಕು ಮತ್ತು ಆರ್ ಸಿ ಬುಕ್, ಇನ್ಸೂರೆನ್ಸ್ ಕಡ್ಡಾಯವಾಗಿ ತರಬೇಕಂತ ಫ್ರೆಂಡ್ಸ್. ಇದೊಂದು ಈ ಕಣದಲ್ಲಿ ಹೊಸ ರೂಲ್ಸ್, ಆರ್ ಸಿ ಬುಕ್ ಹಾಗೂ ಇನ್ಸೂರೆನ್ಸ್ ಕಡ್ಡಾಯವಾಗಿ ತರಬೇಕಂತ. ಮತ್ತು ರೇಡಿಯಲ್ ಟೈರ್ಗಳಿಗೆ ಅವಕಾಶ ಇರುವುದಿಲ್ಲ ಅಂತ ಫ್ರೆಂಡ್ಸ್. ಮತ್ತು ಮೈದಾನದಲ್ಲಿ ಗಾಡಿಗೆ ಮತ್ತು ಪ್ರೇಕ್ಷಕರಿಗೆ ಏನಾದರೂ ಅಪಾಯ ಆದಲ್ಲಿ ಕಮಿಟಿ ಜವಾಬ್ದಾರರಲ್ಲ. ಏನಾದರೂ ಅಪಾಯ ಆಗ್ತಂದ್ರೆ ಅದಕ್ಕೆ ಕಮಿಟಿ ಜವಾಬ್ದಾರರಲ್ಲ ಅಂತ ಫ್ರೆಂಡ್ಸ್. ಮತ್ತು ತೂಕ ಮಾಡಿದ ನಂತರ ಟ್ರ್ಯಾಕ್ಟರ್ಗಳು ಕಮಿಟಿಯ ಹಿಡಿತದಲ್ಲಿ ಇರುತ್ತೆ ಅಂತೆ ಫ್ರೆಂಡ್ಸ್. ನಮ್ಮ ಗಾಡಿ ತೂಕ ಆದ ನಂತರ ಟ್ರ್ಯಾಕ್ಟರ್ಗಳು ನಮ್ಮ ಅವರ ಕಮಿಟಿಯ ಹಿಡಿತದಲ್ಲಿ ಇರುತ್ತೆ ಅಂತ ಫ್ರೆಂಡ್ಸ್. ಇನ್ನುಳಿದ ನಿಯಮಗಳು ಮೈದಾನದಲ್ಲಿ ತಿಳಿಸಲಾಗುತ್ತೆ ಅಂತ ಫ್ರೆಂಡ್ಸ್. ಇನ್ನು ಕೆಲವೊಂದಿಷ್ಟು ಸೂಚನೆಗಳು ಮತ್ತು ನಿಯಮಗಳನ್ನು ಇವರು ಈ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯ ನಿಯಮ ಕಮಿಟಿಯವರು ಹಮ್ಮಿಕೊಂಡಿದ್ದಾರೆ. ಅವು ಒಂದು ಉಳಿದ ನಿಯಮಗಳು ಮೈದಾನದಲ್ಲಿ ತಿಳಿಸ್ತಾರೆ ಅಂತ ಫ್ರೆಂಡ್ಸ್. ಮತ್ತು ಕಮಿಟಿಯ ನಿರ್ಣಯವೇ ಅಂತಿಮ ನಿರ್ಣಯವಾಗಿತ್ತೆ ಫ್ರೆಂಡ್ಸ್. ಇಲ್ಲಿ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಈ ಟೋಚನ್ ಸ್ಪರ್ಧೆಯಲ್ಲಿ ನಿಡೋಣಿ ಗ್ರಾಮದಲ್ಲಿ ನಮ್ಮ ಎಲ್ಲ ಯು ಕೆ ಗಾಡಿಗಳು ಎಂಟ್ರಿ ಕೊಡ್ತಾವೆ ಫ್ರೆಂಡ್ಸ್. ಇಲ್ಲಿ ಪ್ರಥಮ ಬಹುಮಾನ ಯಾರು ವಿನ್ ಆಗಬಹುದು? ನಮ್ಮ ಯು ಕೆ ತಿಂಡಿ ಟ್ರ್ಯಾಕ್ಟರ್ದ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಎಲ್ಲ ಗಾಡಿಗಳಲ್ಲಿ ಪ್ರಥಮ ಬಹುಮಾನ ಯಾರು ವಿನ್ ಆಗ್ಬೋದು ಎಂಬುದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ಈ ವಿಡಿಯೋ ಹೆಂಗಾಗ್ಯದ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye.